ಒಂದು ಸರ್ಕಾರದಲ್ಲಿ ದುಡ್ಡು ಖಾಲಿಯಾಗಿರಬೇಕು, ಇಲ್ಲ ಅಂದರೆ ಸರ್ಕಾರ ದಿವಾಳಿ ಆಗಿರಬೇಕು. ಎರಡರಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ನೋಡಿ, ಇದು ದಾವಣಗೆರೆ ಹದಡಿ ಮುಖ್ಯ ರಸ್ತೆ, ಅಂದರೆ ದಾವಣಗೆರೆ ಚನ್ನಗಿರಿ ಮುಖ್ಯ ರಸ್ತೆ, ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ. ಹೆದ್ದಾರಿಯ ದುಸ್ಥಿತಿ ದಾವಣಗೆರೆಯ ಸಮೀಪ, ದಾವಣಗೆರೆಯ ಪಕ್ಕದಲ್ಲೇ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ದುಸ್ಥಿತಿಯನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಎಷ್ಟು ಅಸಹ್ಯವಾಗಿ, ಎಷ್ಟು ಕೆಟ್ಟದಾಗಿ ಈ ರಸ್ತೆಯನ್ನು ಬಿಟ್ಟಿದ್ದಾರೆ ಅಂದರೆ, ಈ ಜನ ಅನ್ಕೊಳ್ತಿದಾರಲ್ಲ, ಸರ್ಕಾರ ಏನೋ ಫ್ರೀ ಎಲ್ಲ ಕೊಟ್ಬಿಟ್ಟು ಹಾಳಾಗ್ಬಿಟ್ಟಿದೆ ರಸ್ತೆ, ಇದೆಲ್ಲ ರಸ್ತೆ ಎಲ್ಲ ಹಾಳಾಗ್ಬಿಟ್ಟಿದೆ, ಸರ್ಕಾರ ಇದೆಲ್ಲ ಸಂಪೂರ್ಣವಾಗಿ ಎಲ್ಲ ಹದಗೆಟ್ಟು ಹೋಗಿದೆ, ಸರ್ಕಾರ ನಡೆಸ್ಲಿಕ್ಕೆ ಬರ್ತಾ ಇಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ, ಆ ಇದೆಲ್ಲ ಹಾಳಾಗಿ ಹಾಳಾಗ್ಬಿಟ್ಟಿದೆ ಅಂತ ಜನ ಹೇಳೋದಕ್ಕೂ, ವಿರೋಧ ಪಕ್ಷದವರು ಹೇಳೋದಕ್ಕೂ, ಇಲ್ಲಿ ಇವ್ರು ಮಾಡ್ತಿರೋದಕ್ಕೂ ಸರಿಯಾಗಿ ಹೊಂದಾಣಿಕೆ ಆಗಿದೆ. ನೋಡ್ರಿ ನೋಡ್ರಿ ಇದು ಈಗಿನ ಪರಿಸ್ಥಿತಿಯನ್ನ, ಸದ್ಯದ ಪರಿಸ್ಥಿತಿಯನ್ನ ಲೈವ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ದಾವಣಗೆರೆ ಬೈಪಾಸ್ ಏನಿದೆ, ಆ ಬೈಪಾಸ್ ಇಂದ ದಾವಣಗೆರೆ ಚನ್ನಗಿರಿ ಹೋಗುವ ರಸ್ತೆಯಲ್ಲಿ ಈ ಒಂದು ಇಂತಹ ಮಹತ್ತ ಮಹತ್ತರವಾದ ಒಂದು ರಸ್ತೆಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜನ ಯಾವ ತರ ಇಲ್ಲಿ ಪರದಾಡ್ತಿದ್ದಾರೆ ಹೋಗ್ಲಿಕ್ಕೆ ಅಂದ್ರೆ, ನಿಜವಾಗ್ಲೂ ಇಲ್ಲಿ ನಾನು ಈಗ ಗಾಡಿ ನಿಲ್ಸಕ್ ಒಂದೇ ಒಂದು ಕಾರಣ, ಇಲ್ಲಿ ಒಂದು ಜಸ್ಟ್ ಸದ್ಯದಲ್ಲೇ ಒಂದು ಟೂ ವೀಲರ್ ಪಾಪ ಅವ್ರು ಬಿದ್ದುಬಿಟ್ಟು ತುಂಬಾ ಮೈಯೆಲ್ಲ ಕೆಸರಾಗಿ ಎಲ್ಲ ಹಾಳಾಗೋದ್ರು. ಇಲ್ಲಿ ಬಿದ್ದುಬಿಟ್ಟು ಪಾಪ ಅವ್ರು ಎಲ್ಲ ಹೋಗ್ತಿದ್ರು ಏನೋ. ನೋಡಿ ಇಲ್ಲಿ ಸರ್ಕಸ್ ನೋಡಿ ಹೆಂಗ್ ಮಾಡ್ತಾ ಇದ್ದಾರೆ. ಈ ಸರ್ಕಸ್ ನೋಡ್ಬೇಕಂದ್ರೆ ಸರ್ಕಸ್ ಎಲ್ಲಿ ಮಾಡ್ತಾರೆ ಹೆಂಗ್ ಮಾಡ್ತಾರೆ ನೋಡ್ಬೇಕಂದ್ರೆ ನೀವು ಇಲ್ಲಿಗೆ ಬರ್ಬೇಕು. ಸರ್ಕಸ್ ನೋಡ್ಬೋದು ನೀವು, ಬಹಳ ಚೆನ್ನಾಗಿ ಸರ್ಕಸ್ ನಡೀತಾ ಇದೆ ಅಲ್ರಿ. ಪ್ರತಿದಿನ ಸಾವಿರಾರು ವಾಹನಗಳು ಈ ರಸ್ತೆಯ ಮುಖಾಂತರವಾಗಿ ಓಡಾಡ್ತಿರ್ತಕ್ಕಂಥ ವಾಹನಗಳು, ಸಂಚಾರ ಮಾಡ್ತಿರ್ತಕ್ಕಂಥ ಸಂಚಾರ ಇದ್ರು ಇದ್ರೂ ಕೂಡ ಈ ಜಾಗದಲ್ಲಿ ನೋಡಿ ಎಲ್ಲಿ ಹೋಗ್ಬೇಕು ಅವರು, ಈ ಏನು ಪರಿಸ್ಥಿತಿ, ಯಾರು ಗುಂಡೆಯಲ್ಲಿ ಬೀಳ್ತಾ ಇದ್ದಾರೆ, ಯಾರು ಗುಂಡೆಯಲ್ಲಿ ಬಿಡ್ತಾ ಇದ್ದಾರೆ. ಹಾ ನೋಡ್ರಿ ನೋಡ್ರಿ ಯಾವ ತರ ಇವರು. ಸರ್ ಹೇಳಿ ಸರ್, ಏನಾಗ್ತಾ ಇದೆ ಸರ್ ತೊಂದ್ರೆ? ಹಾ ಗುಂಡಿದಾವೆ, ಏನ್ ಮಾಡ್ತಾ ಇದ್ದಾರೆ ಸರ್ ಸರ್ಕಾರ, ಏನ್ ಮಾಡ್ತಾ ಇದೆ ಸರ್?
ಗುಂಡಿ ಭಾಳ ಇದಾವೆ ಸರ್. ಅಲ್ಲ, ಇಲ್ಲಿ M P M L A ಅದಾರ ಈ ಕ್ಷೇತ್ರದಲ್ಲಿ, ಅವ್ರೇನು ಮಾಡೋಕ್ಕಾಗಿಲ್ಲ ಇವತ್ತಿಗೆ, ಏನೂ ಮಾಡೋಕ್ಕಾಗಿಲ್ಲ.
ಹಾ ಇವತ್ತಿಗೂ ಏನು ಮಾಡೋಕ್ಕಾಗಿಲ್ಲ ಅಲ್ಲ. ಈ ರಸ್ತೆ ಅವ್ಯವಸ್ಥೆನೇ ಹೇಳ್ತಾ ಇದೆ ಅಂತೀರಾ?
ಹೌದು ಹೌದು ಸರ್,
ಹಾ, ಮುಖ್ಯ ರಸ್ತೆ ಇದು, ರಾಜ್ಯ ಹೆದ್ದಾರಿ.
ಹೌದು.
ಹಾ, ತಮ್ಮೂರು ಸರ್?
ಮತ್ತಿ ಹೌದು.
ಮತ್ತೆ ಇದು ಇದ್ರ ಬಗ್ಗೆ ಏನಾದ್ರು ಒಂದೆರಡು ಮಾತು ಹೇಳಿ ಸರ್. ಅಲ್ಲ, ಏನ್ ಮಾಡ್ಬೇಕಂತ ಇವರು?
ಏನು ಇವರು ಆದಷ್ಟು ಬೇಗ ಮಾಡಬೇಕು.
ರಸ್ತೆ ರೆಡಿ ಮಾಡಬೇಕು ಅಲ್ಲ, ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದಾರೆ ತಾನೆ?
ಹೌದು ಸರ್, ಹೌದು. ಚೆಲ್ಲಾಟ ಆಡ್ತಾ ಇದಾರೆ ಸರ್.
ಹಾ,
ಈಗ ಅದು ಅದ್ರ ಬಗ್ಗೆ ಮೇಡಮ್ ಅವರು ಒಂದು ಸ್ವಲ್ಪ ಕ್ರಮ ತಗೋಬೇಕು, ಎಂ ಪಿ ಮೇಡಮ್ ಅವರು.
ಕ್ರಮ ತಗೋಬೇಕು. ಯಾರು? ಎಂ ಪಿ ಮೇಡಮ್ ಅವರು.
ಹೌದು ಹೌದು ಹೌದು.
ಹಾ, ಓಕೆ ಓಕೆ ಓಕೆ. ನೋಡಿ, ಇವರು ಸ್ಥಳೀಯರು ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಸಾರ್ವಜನಿಕರು, ಮಾನ್ಯ ಎಂ ಪಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇದ್ರ ಬಗ್ಗೆ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಈ ರಸ್ತೆ ನಿಜವಾಗ್ಲೂ ಒಂದು ಎಂಟನೇ ಅದ್ಭುತ, ಒಂಬತ್ತನೇ ಅದ್ಭುತ, ಏನು ಬೇಕಿದ್ರು ಕರಿ.